ನಮಸ್ಕಾರ, G Tv News Kannada ಕ್ಕೆ ಸ್ವಾಗತ. ನಾನು ನಿಮ್ಮ ವೆಂಕಟೇಶ್. ಮಾಗಡಿ ಪಟ್ಟಣದ ಐತಿಹಾಸಿಕ ತಿರುಮಲೆಯ ಬಿಸಿಲುಮಾರಮ್ಮ ದೇವಿಯ ಹಬ್ಬಕ್ಕೆ ತಲತಲಾಂತರದಿಂದ ಬಂದಂತೆ ಬಾಳಯ್ಯ ಹಾಗೂ ಚಿಕ್ಕಣ್ಣ ಕುಟುಂಬದವರಿಂದ ಸಾಂಪ್ರದಾಯಿಕವಾಗಿ ಬಿಸಿಲುಮಾರಮ್ಮ ದೇವಿಗೆ ಪೂಜೆಯನ್ನು ಸಲ್ಲಿಸಿ ಬಿಸಿಲುಮಾರಮ್ಮ ಹಬ್ಬಕ್ಕೆ ಚಾಲನೆ ನೀಡಲಾಯಿತು. ಬಿಸಿಲುಮಾರಮ್ಮ ದೇವಿಯ ಉತ್ಸವ ಮೂರ್ತಿಯನ್ನು ತಮಟೆ ವಾದ್ಯದೊಂದಿಗೆ ತಿರುಮಲೆಯ ಗ್ರಾಮದಲ್ಲಿ ಮೆರವಣಿಗೆ ಮಾಡಲಾಯಿತು.
ಬಹುಜನ ಸಂಸ್ಕೃತಿಯ ಸಂಗಮ ಭೂಮಿ, ಎಲ್ಲ ಸಮುದಾಯಗಳ ಸೌಹಾರ್ದತೆಯ ನೆಲೆ, ದೇವಾದಿದೇವ ರಂಗನಾಥ ಸ್ವಾಮಿ ನೆಲೆಸಿರುವ ಈ ಪುಣ್ಯಕ್ಷೇತ್ರದಲ್ಲಿ ಬಿಸಿಲು ಮಾರಮ್ಮ ದೇವಿಯ ಜಾತ್ರಾ ಮಹೋತ್ಸವ ನಡೀತಾ ಇದೆ. ಪುರಸಭೆಯ ಮಾಜಿ ಅಧ್ಯಕ್ಷರು, ಹಾಲಿ ಸದಸ್ಯರು ಬಿಸಿಲು ಮಾರಮ್ಮ ದೇವಿಯ ಜಾತ್ರಾ ಮಹೋತ್ಸವ ನಡೆದು ಬಂದಂಥ ಹಿನ್ನೆಲೆಯನ್ನು ದಯವಿಟ್ಟು ವಿವರಿಸಿ ರಂಗಹನುಮಯ್ಯನವರೇ.
ಇದು ಒಂದು ಇತಿಹಾ ಇತಿಹಾಸದ ಒಂದು ಪ್ರಸಿದ್ಧವಾದಂಥ ಒಂದು ಸ್ಥಳ. ಯಾಕಂದರೆ ಹಿಂದೆ ಚೋಳರು, ಪಾಂಡ್ಯರು, ಪಲ್ಲವರು, ರಾಷ್ಟ್ರಕೂಟರು ಈ ದೇವಸ್ಥಾನಗಳನ್ನು ನಿರ್ಮಿಸಿದಂಥ ಒಂದು ಪ್ರಖ್ಯಾತಿ ಇದೆ. ಅದರಲ್ಲಿ ಒಂದು ವಾಸ್ತವವಾದ ಸಂಗತಿ ಏನಂದರೆ, ಈ ಊರಿನ ಪ್ರಸಿದ್ಧ ಒಂದು ಗ್ರಾಮ ದೇವತೆಗಳಾದಂಥ ಒಂದು ಬಿಸಿಲು ಮಾರಮ್ಮ, ಎರಡನೇದಾಗಿ ಶ್ರೀ ರಂಗನಾಥ ಸ್ವಾಮಿ. ಒಂದು ಉದ್ವೇಗದ ಪರಿಸ್ಥಿತಿ ಏನಂದರೆ, ಈ ರಂಗನಾಥ ಸ್ವಾಮಿಯ ಒಂದು ತಂಗಿ ಅಂತಲೇ ಈ ಮಾರಮ್ಮ ದೇವಿಯನ್ನು ಪ್ರತಿಷ್ಠಾಪನೆ ಮಾಡಿಕೊಂಡು ಇದುವರೆಗೂ ಪೂಜೆ ಮಾಡ್ಕೊಂಡು ಬಂದಿದ್ದಾರೆ. ಇದು ಪ್ರಸಿದ್ಧವಾದಂಥ ಒಂದು ದೇವಸ್ಥಾನ, ದೇವಾಲಯ, ಇತಿಹಾಸ ಇರ್ತಕ್ಕಂಥ ಒಂದು ದೇವರು. ಹೇಗಂದರೆ ಈ ಮಾರಮ್ಮ ದೇವಿ ಒಂದು ಇವತ್ತಿನಿಂದ ಪ್ರಾರಂಭವಾದಂಥ ಜಾತ್ರೆ ಇನ್ನು ಮೂರು ದಿವಸಗಳ ಕಾಲ ಇವತ್ತು ಉಪಾರ ಉಪಾರ ಜಾಗಾರ, ನಾಳೆ ಉಪಾರ, ನಾಡ್ದು ಆರತಿ, ಆಚೆ ನಾಡ್ದು ಊಟೋಪಚಾರವನ್ನು ಮಾಡ್ತಕ್ಕಂಥ ನಾಲ್ಕು ದಿನದ ಒಂದು ವೈಭವವಾದಂಥ ಜಾತ್ರೆ. ಇದರಲ್ಲಿ ಎಲ್ಲ ಸಂಬಂಧಿಕರಿರ್ಬೋದು, ಊರಿನ ಹರಕೆ ಹೊತ್ತಂಥ ಎಲ್ಲ ಭಕ್ತಾದಿಗಳಿರ್ಬೋದು, ಬಂದು ಈ ಹರಕೆಯನ್ನು ತೀರಿಸ್ತಕ್ಕಂಥ ಒಂದು ಪದ್ಧತಿ ಈ ಗ್ರಾಮದ ಈ ಹಬ್ಬದಲ್ಲಿ ಒಂದು ವಿಶೇಷ. ಏನಂದರೆ ಎಲ್ಲ ಹೆಣ್ಮಕ್ಳು ಮದುವೆ ಆಗದೆ ಹೋಗಿರ್ತಕ್ಕಂಥವ್ರು, ಮದುವೆಯಾಗಿ ಇಲ್ಲಿಗೆ ಬಂದಿರತಕ್ಕಂಥವ್ರು ಹೊಸದಾಗಿ ಪೂಜೆಯನ್ನು ಮಾಡ್ತಕ್ಕಂಥ ಒಂದು ಪ್ರತೀತಿ ಇದೆ. ಎಲ್ಲ ಒಳ್ಳೇದಾಗ್ತಕ್ಕಂಥ ಒಂದು ಒಳ್ಳೇದಾಗ್ತಕ್ಕಂಥ ಒಂದು ಆಸೆ ಇಟ್ಕೊಂಡು ಭಕ್ತಾದಿಗಳು ಈ ಪೂಜೆಯನ್ನು ಮಾಡ್ತಾರೆ. ಇದುವರೆಗೂ ಯಾವುದೇ ವಿಧವಾದಂಥ ಗ್ರಾಮದಲ್ಲಿ ಶಾಂತಿ ಈ ಭಂಗ ಆಗಲಿ, ಸೌಹಾರ್ದತೆಯ ಭಂಗ ಆಗಲಿ ಯಾವುದೂ ಆಗಿಲ್ಲ. ಆಮೇಲೆ ಎಲ್ಲ ಎಲ್ಲ ಕುಟುಂಬದವರು, ಎಲ್ಲ ವರ್ಗದವರು ಸೇರಿ ಈ ಹಬ್ಬವನ್ನು ಎಲ್ಲ ಜಾತಿ, ಎಲ್ಲ ಜನಾಂಗದವರು ಸೇರಿ ಸೌಹಾರ್ದತೆಯಿಂದ ಆಚರಣೆ ಮಾಡಿ ಬಂದಿದ್ದೀವಿ. ಅದರಲ್ಲೂ ಬಾಳಯ್ಯ ಮತ್ತು ಹುಲ್ಲೂರಯ್ಯ ಮತ್ತು ಈ ಕುಮಾರ್ ಸಂಬಂಧತಕ್ಕಂಥ ಒಂದು ಕುಟುಂಬ, ಚಿಕ್ಕಣ್ಣ ಇರ್ತಕ್ಕಂಥ ಕುಮಾರ್ ಇರ್ತಕ್ಕಂಥ ಒಂದು ಸಂಬಂಧ ಏನಿದೆ, ಈ ದೇವರಿಗೂ ಅವ್ರಿಗೂ ಅವಿನಾಭಾವ ಸಂಬಂಧ. ವರ್ಷ ಪೂರ್ತಿ ಏನು ಕಷ್ಟಪಟ್ಟು ದುಡಿದಂಥ ಅದರಲ್ಲಿ ಪರ್ಸೆಂಟೇಜ್ ಅಂತ ಇಟ್ಟು ಇಟ್ಟು ಇವತ್ತು ಒಂದು ಮಹೋತ್ಸವದ ಮಹೋತ್ಸವದ ಒಂದು ಉತ್ಸವವನ್ನು ಮಾಡ್ತಾ ಇದ್ದಾರೆ. ಅವರಿಗೆ ಈ ಗ್ರಾಮದ ಪರವಾಗಿ ಅಭಿನಂದನೆಗಳು. ಹಾಗೆ ಎಲ್ಲ ಗ್ರಾಮದ ಭಕ್ತಾದಿಗಳಿಗೂ ಹಾಗೂ ಶಾಂತಿ ನೆಮ್ಮದಿ ನೆಲೆಸಲಿ ಅಂತ ದೇವರು ಒಳ್ಳೇದು ಮಾಡಲಿ ಅಂತ ಕೇಳ್ಕೊತಾ, ನಮ್ಮ ಎಲ್ಲ ಅಭಿನ ಅವಿನಾಭಾವ ಸಂಬಂಧ ಇರ್ತಕ್ಕಂಥ ಭಕ್ತಾದಿಗಳು ಈ ದೇವರಲ್ಲಿ ಏನು ಹರಕೆ ಹೊತ್ಕೊಂಡ್ರೆ ಅವ್ರಿಗೆಲ್ಲ ಒಳ್ಳೇದಾಗಲಿ ಅಂತ ಹೇಳಿ ಈ ಸಮಯದಲ್ಲಿ ಕೇಳಿಕೊಂಡು ಈ ಸಂದರ್ಭದಲ್ಲಿ ಶುಭವನ್ನು ಹಾರೈಸಿ ಗ್ರಾಮಕ್ಕೆ ಒಳ್ಳೇದಾಗಲಿ ಅಂತ ಎರಡು ಮಾತನ್ನು ಹೇಳ್ತೀನಿ.
ಇದು ಇವತ್ತಿನ ಮಾಗಡಿಯ ಸುದ್ದಿ ಸಮಾಚಾರ. ನಿರಂತರ ಸುದ್ದಿ ಸಮಾಚಾರಕ್ಕೆ ವೀಕ್ಷಿಸಿ ನಿಮ್ಮ G T V news ಕನ್ನಡವನ್ನು. ವಂದನೆಗಳು.